ಮಳವಳ್ಳಿ ಪಟ್ಟಣದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾದ ನ್ಯೂ ಲೈಫ್ ಇಂಟರ್ನ್ಯಾಷನಲ್ ಸ್ಕೂಲ್ ಆವರಣದಲ್ಲಿ ವಿವಿಧ ಬಗೆಯ ಕಾಡು ಪ್ರಾಣಿಗಳ ದಂಡೆ ನೆರೆದು ಈ ಪ್ರಾಣಿಗಳ ಹಿಂಡು ನೋಡಲು ನೂರಾರು ಜನ ಜಮಾಯಿಸಿದ್ದರು. ಹೌದು, ಶಾಲಾ ಮಕ್ಕಳು ಇಂದು ಆಯೋಜಿಸಿದ್ದ ಜಂಗಲ್ ಸಫಾರಿ ಡೇ ಕಾರ್ಯಕ್ರಮದಲ್ಲಿ ಶಾಲಾ ಆವರಣವನ್ನೇ ಅರಣ್ಯವನ್ನಾಗಿ ನಿರ್ಮಿಸಲಾಗಿತ್ತು. ಶಾಲಾ ಕೊಠಡಿಗಳ ತುಂಬ ಆನೆ, ಸಿಂಹ, ಹುಲಿ, ಕರಡಿಯಂತಹ ಪ್ರಾಣಿಗಳ ಜೊತೆಗೆ ಪಕ್ಷಿ ಸಂಕುಲಗಳು ಹಾಗೂ ಅರಣ್ಯದ ಸಸಿ ಮರಗಳ ರಾಶಿಯನ್ನೇ ಸೃಷ್ಟಿಸಲಾಗಿತ್ತು. ಮಕ್ಕಳ ಈ ಅರಣ್ಯ ಸೃಷ್ಟಿಯನ್ನು ನೋಡಲು ನೂರಾರು ಪೋಷಕರು, ಸಾರ್ವಜನಿಕರು ಜಮಾಯಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿದ ಉಪವಲಯ ಅರಣ್ಯಾಧಿಕಾರಿ ಕಾವ್ಯ ಮಕ್ಕಳ ಅರಣ್ಯ ಲೋಕವನ್ನು ವೀಕ್ಷಿಸಿದರು. ನಂತರ ಮಾತನಾಡಿದ ಅವರು, ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲೇ ಅರಣ್ಯ ಸಂಪತ್ತಿನ ಮಹತ್ವದ ಬಗ್ಗೆ ಅರಿವು ಮೂಡಿಸುವ ಈ ಕಾರ್ಯಕ್ರಮ ಅತ್ಯಂತ ಶ್ಲಾಘನೀಯವಾಗಿದ್ದು, ಇಂತಹ ಉತ್ತಮ ಪ್ರಯತ್ನ ನಡೆಸಿರುವ ಶಾಲಾ ಶಿಕ್ಷಕರ ಕಾರ್ಯವನ್ನು ಪ್ರಶಂಸಿಸಿದರು. ಈ ವೇಳೆ ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಪುಟ್ಟಸ್ವಾಮಿ, ಉಪಾಧ್ಯಕ್ಷರಾದ ಪ್ರವೀಣ್, ಖಜಾಂಚಿ ಸಿದ್ದೇಗೌಡ, ನಿರ್ದೇಶಕ ಗೋವಿಂದು, ಮುಖ್ಯ ಶಿಕ್ಷಕಿ ಕರುಣಿ ಕವಿತಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. NTV ಸುದ್ದಿ ಮಾಧ್ಯಮದಲ್ಲಿ ನನ್ನ ಅನಂತ ಆಶೀರ್ವಾದಗಳು. NTV Mysuru, Mandya, ಶಿವಮೊಗ್ಗದಲ್ಲಿ ತುಂಬ ಯಶಸ್ವಿಯಾಗಿ ನಡ್ಕೊಂಡು ಬಂದಿದೆ. ಇನ್ನು ಮುಂದೆ NTV ಕೂಡ ಇಡೀ ರಾಜ್ಯಾದ್ಯಂತ ಅಭಿವೃದ್ಧಿ ಯಶಸ್ಸನ್ನು ಕಾಣಲಿ ಅಂತ ಹಾರೈಸ್ತಾ, NTV ಸುದ್ದಿ ಮಾಹಿತಿಯವರಿಗೆ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಎಲ್ಲ ಕಡೆ ಚೆನ್ನಾಗಿ ಅಭಿವೃದ್ಧಿ ಆಗಲಿ. NTV ಕೂಡ ಎಲ್ಲ ಚಾನಲ್ನವರು ಈ NTVಯನ್ನು ನೋಡಿ ಸಂಗ್ರಹಿಸುವಂತಹ ಕಾರ್ಯ ಆಗಲಿ ಅಂತ ಎಲ್ಲರಿಗೂ ಶುಭವನ್ನು ಹಾರೈಸ್ತಾ ಇದ್ದೇನೆ.